ಎಲ್ರಿಗೂ ಪ್ರೇಸ್ ಲಾರ್ಡ್. ಈ ಮಗು ಜೀವಿತದಲ್ಲಿ ಮಾಡಿದ ದೇವರ ಅದ್ಭುತವನ್ನು ದೇವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಅಷ್ಟು ದೊಡ್ಡ ಅದ್ಭುತ ದೇವರ ಮಗು ಜೀವಿತದಲ್ಲಿ ದೇವ್ರು ಮಾಡಿದ್ದಕ್ಕೆ ದೇವರಿಗೆ ಕೋಟಿ ಕೋಟಿ ವಂದನೆ ಸಲ್ಲಿಸುವೆನು. ದೇವರು ಈಕಿ 6 ತಿಂಗಳು ಪ್ರೆಗ್ನೆಂಟ್ ಇದ್ದಾಗೆ ದೇವ್ರ ಡಾಕ್ಟರ್ ಹೇಳಿದ್ರು, ಈ ಮಗು ಉಳಿಯಲ್ಲ, ಮಗುಗೆ ಹಾರ್ಟ್ ಪ್ರಾಬ್ಲಮ್ ಐತೆ, ಅದಕ್ಕೆ ಈ ಮಗುನ ತೆಗಿಸ್ಬೇಡಿ, ಮಗು ಸತ್ತೋಗುತ್ತೆ, ಹುಟ್ಟಿದ ತಕ್ಷಣ ಸತ್ತೋಗುತ್ತೆ, ಈ ಮಗು ಉಳಿಯಲ್ಲ, ಮುಂದೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ, ನೀವು ಯಾಕೆ ಮಗುನ ಉಳಿಸ್ತೀರಾ, ಈ ಮಗುನ ತೆಗಿಸ್ಬೇಡಿ ಅಂತ ಹೇಳಿದ್ರು. ಆಗ ನನ್ನ ತಂಗಿ ತುಂಬಾ ಅತ್ತು ಬಿಟ್ಲು, ನನ್ ಮಗುನ್ ತೆಗಿಯೋಸೋದಿಲ್ಲ, ನನ್ ಮಗುನ್ ನಂಗೆ ಬೇಕು, ನಾನು ತೆಗಿಯಲ್ಲ ಅಂತ ಹೇಳಿದ್ರು. ಆಗ ನಾನು ಆಕಿ ಹೇಳ್ದೆ, ನಿನ್ ಮಗುನ್ ತೆಗಿಯೋದ್ ಬೇಡ, ದೇವ್ರಿಗೆ ಪ್ರತಿಷ್ಠೆ ಮಾಡು, ದೇವ್ರಿಗೆ ಸಮರ್ಪಣೆ ಮಾಡು, ದೇವ್ರೇ ಉಳಿಸ್ತಾನ ಆ ಮಗುಗೆ, ಆ ದೇವ್ರ ಕೈಲಿ ಒಪ್ಪಿಸ್ಬಿಡು, ದೇವ್ರ ಮಗನಾಗಿ ದೇವ್ರ ಒಪ್ಪಿಸ್ತಾನ ಅಂತ ಹೇಳಿದ್ದೆ ನಾನು. ಅದಕ್ಕೆ ಆಕಿ ನಾನು ಹೇಳಿದ್ದ ಸಾಕ್ಷ್ಯನ ಆಕಿ ನಂಬಿ ದೇವ್ರನ್ನ ಆಕಿ ಕೂಡ ದೇವ್ರ ನಂಬಿ ದೇವ್ರಿಗೆ ಪ್ರತಿಷ್ಠೆ ಮಾಡಿದ್ರು ಮಗುಗೆ. ಆಗ ಮತ್ತೆ ಇನ್ನೊಂದು ಸಮಸ್ಯೆ ಆಯ್ತು. ಮತ್ತೆ 9 ತಿಂಗಳಾಗಿ ಹೆರಿಗೆನೂ ಸ್ಟಾರ್ಟ್ ಆಯ್ತು. ಆಕಿ ಹೆರಿಗೆನೂ ಸ್ಟಾರ್ಟ್ ಆಗಿ ಮತ್ತೆ ಅದು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಹೋಗಿ ಮತ್ತು ಅವ್ರು ಹೇಳ್ತಿದ್ದಾರೆ, ಮಗು ಹುಟ್ಟಿದ ತಕ್ಷಣ ಸತ್ತೋಗ್ತದೆ, ನೀವು ಮಗುನ್ ತೆಗಿಸಿ ಅಂತ ಹೇಳಿದ್ದಕ್ಕೂ ನೀವು ಮಗು ಯಾಕೆ ತೆಗ್ಸಿರ್ಲಿಲ್ಲ, ನಮ್ಗೆ ಅಲ್ಲಿ ತುಂಬಾ ಬೈದ್ಬಿಟ್ರು ಅವರು, ನೀವು ಯಾಕೆ ಮಗುನ್ ತೆಗ್ಸಿಲ್ಲ, ಇವಾಗ ಮಗುವಿಂದ ತಾಯಿ ಜೀವಕ್ಕೂ ಅಪಾಯ ಇದೆ, ನೀವು ಯಾಕೆ ತೆಗ್ಸಿಲ್ಲ ಮಗುನ ಅಂತ ನಂಗೆ ತುಂಬಾ ಬೈದ್ಬಿಟ್ರು ಅವರು. ಅಲ್ಲಿ ನಾವು ಸೈನ್ ಕೂಡ ಹಾಕಿದ್, ನಾವು ಮಗುನ್ ತೆಗಿಯಲ್ಲ ಅಂತ ನಾನು ಮತ್ತೆ ಆಕೆ ಸೈನ್ ಹಾಕಿದ್ರು. ಅದನ್ನ ನೋಡಿ ನೀನ್ ಆರ್ತಿ ಅಲ್ಲ, ನೀನ್ ಸೈನ್ ಮಾಡಿದ್ದಲ್ಲ, ಮಗುಗೆ ತಾಯಿಗೆ ಏನಾದ್ರೂ ಆದ್ರೆ ನಿಂಗೆ ಜೈಲಿಗೆ ಹಾಕ್ತೀರ ಅಂತ ಹೇಳ್ಬಿಟ್ರು. ಅಷ್ಟೆಲ್ಲ ಹೇಳ್ಬಿಟ್ರು ಅವ್ರು, ತುಂಬಾನೇ ಬೈದ್ಬಿಟ್ರು ಅವಾಗ ನನ್ಗೆ. ಆಗ ನಾನು ನನ್ನ ಹೃದಯ ದೇವ್ರು ಮಾತಾಡ್ತಾನೆ ಇದ್ರು, ಏನೂ ಆಗಲ್ಲ, ನೀನ್ ಭಯ ಪಡಬೇಡ, ದೇವ್ರು ಉಳಿಸ್ತಾನೆ, ಏನೂ ಆಗಲ್ಲ, ಏನೂ ಆಗಲ್ಲ. ಮಗು ಆವಾಗ ಹೇಳಿದ್ರು ಡಾಕ್ಟ್ರು, ಆಪ್ರೇಷನ್ ಮಾಡ್ಬೇಕು, ನಾರ್ಮಲ್ ಡೆಲಿವರಿ ಅಂತೂ ಆಗಲ್ಲ, ಆಪ್ರೇಷನ್ ಮಾಡ್ಬೇಕು ತಾಯಿಗಂತ ಹೇಳಿದ್ರು. ಆವಾಗ ನಾನಂದೆ, ಆಪ್ರೇಷನ್ ಮಾಡೋದನ್ ಬೇಡ, ಡೆಲಿವರಿನೇ ಆಗುತ್ತೆ, ದೇವ್ರು ಮಾಡೇ ಮಾಡ್ತಾರಂತ ಹೇಳಿದೆ. ಆವಾಗ ಡೆಲಿವರಿನೇ ಆಯ್ತು, ನಾರ್ಮಲ್ ಡೆಲಿವರಿ ಆಯ್ತು. ಸೈನ್ ಕೂಡ ಮಾಡಿಸ್ಕೊಂಡಿದ್ರು ಅವರು, ಆಪ್ರೇಷನ್ ಮಾಡ್ಬೇಕು, ಡೆಲಿವರಿ ಆಗಲ್ಲ ಅಂತ. ಆಗ ದೇವ್ರ ಚಿತ್ತದಿಂದ ನಾರ್ಮಲ್ ಡೆಲಿವರಿ ಆಯ್ತು. ಹುಟ್ಟಿದ ತಕ್ಷಣ ಮಗು ಸತ್ತೋಗುತ್ತೆ ಹೇಳಿದ್ದಕ್ಕೆ ಹುಟ್ಟಿದ ತಕ್ಷಣ ತಾಯಿನೂ ಮಗುನು ತುಂಬಾ ಚೆನ್ನಾಗೈತೆ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು, ಒಂದ್ ಸತ್ತೋಗುತ್ತೆ ಅಂತ ಹೇಳಿದ್ರು. ಒಂದ್ ಮಗು ಸತ್ತೋಗುತ್ತೆ, ಅಷ್ಟ್ರಲ್ಲಿ ನೀವು ಬೆಂಗಳೂರು ಕರ್ಕೊಂಡ್ಬೇಕು, ಬೆಂಗಳೂರು ಕರ್ಕೊಂಡೋಗ್ಬೇಕು, ಇಲ್ಲಾಂದ್ರೆ ಹುಬ್ಬಳ್ಳಿಯಿಂದ 5,000 ರೂಪಾಯಿ ಕೊಟ್ಟು ಒಂದು ಇಂಜೆಕ್ಷನ್ ತರಬೇಕು, ಅದು ಒಂದ್ ದಿನ ಕಷ್ಟ ಮಗು ಉಳಿತದೆ ಆ ಇಂಜೆಕ್ಷನ್, ಇದನ್ನ ತಕ್ಷಣ ಬೆಂಗಳೂರು ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ ಅಂತ ಹೇಳಿದ್ರು. ಅದು ಹೋಗೋಷ್ಟ್ರಲ್ಲಿ ಮಗು ಉಳಿತದೆ ಇಲ್ವಾ ಅಂತ ನಮಗ್ ಗೊತ್ತಿಲ್ಲ, ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ರು ಬಿಟ್ರು. ಆವಾಗ ಏನ್ ನಂತು ಕೈ ಕಾಲ ಅಳ್ಳೋಗ್ತಿಲ್ಲ, ಆದ್ರೆ ದೇವ್ರ ಮನ್ಸಲ್ಲಿ ಮಾತಿರ್ತದೆ. ಆದ್ರೆ ಜನ ನಮ್ಗೆಲ್ಲ ಭಯ ಹಚ್ಬಿಟ್ರು, ನೀನ್ ತೆಗಿ ಅಂದ್ರೆ ಮಗುನ್ ತೆಗ್ ಕೊಡಿಲ್ಲಲ್ಲ, ಈ ಮಗು ಸತ್ತೋದ್ರೆ ಏನ್ ಮಾಡ್ತೆ, ಹೊಟ್ಟೆಲ್ಲೇ ಹೋಗಿದ್ರೆ ಅದು ಮರ್ತೋಗ್ಬಿಡ್ತಿದ್ದು, ಇವಾಗ ಮಗು ಕೈಲಿ ಬಂದು ಸತ್ತೋಗ್ತದಲ್ಲ, ಇವಾಗ ಏನ್ ಮಾಡ್ತೆ ಅಂತ ತುಂಬಾ ಬಾಯಿ ಬಂದಾಗ ಬೈದ್ಬಿಟ್ರು ನಮ್ ಜನರೆಲ್ಲ. ಆವಾಗ ನನ್ ನಂಬಿಕೆ ಇತ್ತು ದೇವ್ರ ನಂಗೆ ಉಳಿಸ್ತೇ ಉಳಿಸ್ತಾನಂತ. ಆಗ 1 ಗಂಟೆಯಲ್ಲಿ ಮಗು ಸತ್ತೋಗ್ತ ಹೇಳಿದ್ರು, ಸಾಯಂಕಾಲ ಮಗು ಸತ್ತೋಗಿಲ್ಲ, ಆರಾಮಾಗಿದೆ ಮಗು.
ಇದೆ ಮಗು, ಏನಾಗಿಲ್ಲ ಮಗುಗೆ. ಅಷ್ಟು ದೇವ್ರು ಅದ್ಭುತ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಹೇಳಿದ್ರು, ಸ್ಕ್ಯಾನ್ ಮಾಡ್ತೀವಿ, ಸ್ಕ್ಯಾನ್ ಅಲ್ಲಿ ನಾರ್ಮಲ್ ಬಂದ್ರೆ ನೋಡೋಣ, ಇಲ್ಲ ಅಂದ್ರೆ ಮಗು ನೀವು ಕರ್ಕೊಂಡು ಹೋಗ್ಬೇಕು ಬೆಂಗಳೂರಿಗೆ, ಅದು ಒಂದೇ ಆಯ್ತು ಮಗು ಟ್ರೀಟ್ಮೆಂಟ್, ಬೇರೆ ಯಾವ್ದಿಲ್ಲ, ಆಪರೇಷನ್ ಮಾಡ್ಲೇಬೇಕು ಮಗು ಅಂತ ಹೇಳಿದ್ರು. ಡಾಕ್ಟ್ರ್ ಹಂಗೆ ಹೇಳಿದ್ರು, ಹುಟ್ಟಿದ ತಕ್ಷಣ ಮೂರ್ ತಿಂಗಳಲ್ಲೇ ಮಗುಗೆ 3 ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು. ಹಾರ್ಟಲ್ಲಿ ಆಕಿಗೆ white blood, red blood, red blood white ಅಲ್ಲಿ ಹೋಗ್ತಿದೆ, ವೈಟ್ ಬ್ಲಡ್ ರೆಡ್ ಅಲ್ಲಿ ಹೋಗ್ತಿದೆ, ಆ ಥರ ಸಮಸ್ಯೆ ಆಯ್ತಂತ ಆ ಮಗುಗೆ. 3 ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು ಡಾಕ್ಟ್ರು. ಆದ್ರೂ ದೇವ್ರು ನಮ್ಗೆ ಕೊಟ್ಟಿದ್ದಾರೆ. ಅದು ಸ್ಕ್ಯಾನ್ ನಮ್ ದೇವ್ರು ಎಲ್ಲಿ ಅದ್ಭುತ ಮಾಡಿದ್ರೆ ಬಾಪೂಜಿ ಆಸ್ಪತ್ರೆಗೆ ನಾವು ಸ್ಕ್ಯಾನಿಂಗ್ ಅಂತ ಕರ್ಕೊಂಡು ಹೋಗಿದ್ರು. ಇಲ್ಲಿ ತಾರು ಮಕ್ಕಳ ಅಂತ ಹೃದಯ ಕೇಂದ್ರ ಅಂತ ಅಲ್ಲಿ ಹಾಸ್ಪಿಟಲ್ ಇತ್ತು. ಆ ಡಾಕ್ಟರ್ ನಮ್ಗೆ ಅಲ್ಲಿ ಸಿಗ್ಬಿಟ್ಟಿದ್ರು. ಈಕೆ ಪ್ರೆಗ್ನೆಂಟ್ ಇದ್ದಾಗ ಅಲ್ಲಿ ಹೋಗಿ ಅವರು ಸ್ಕ್ಯಾನ್ ಮಾಡ್ಸಿದ್ರು. ಆ ಡಾಕ್ಟರ್ ಅಲ್ಲೇ ಸಿಗ್ಬಿಟ್ಟಿದ್ದಾರೆ. ಅಲ್ಲಿ ಅವ್ರು ಸ್ಕ್ಯಾನಿಂಗ್ ರಿಪೋರ್ಟ್ ಕೇಳಿದ್ರು ನಮ್ಮ ಹತ್ರ, ರಿಪೋರ್ಟ್ ಕೊಡಿ ಅಂತ. ಅವಾಗ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಕೈಲಿ ಕೊಟ್ಟು ಮಗುನ ಡಾಕ್ಟರ್ ಅಲ್ಲೇ ಸಿಗ್ಬಿಟ್ಟು ದೇವ್ರ ಪುಣ್ಯದಿಂದ ಅಲ್ಲಿ. ಮತ್ತೆ ಆ ಡಾಕ್ಟರ್ ಹೇಳಿದ್ರು, ಮಗುಗೇನೂ ಆಗೋದಿಲ್ಲ, ಮಗು ಎಲ್ಲ ಚೆನ್ನಾಗೈತೆ, ಉಸಿರಾಟ್ರ ಪ್ರಾಬ್ಲಮ್ ಇಲ್ಲ, ಮಗು ಎಷ್ಟು ಚೆನ್ನಾಗೈತೆ ಅಂದ್ರೆ ಈಗ್ಲೂ ಕೂಡ ನಿಮ್ ಮನೆಗೆ ಮಗು ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಹೋದ್ರು ಮಗುಗೆ ಏನೂ ಆಗಲ್ಲ ಅಂತ ಹೇಳಿದ್ರು. ಅಷ್ಟು ಅದ್ಭುತ ದೇವ್ರು ಮಾಡಿದ್ರು. ನೀವು ಬೆಂಗಳೂರು ಕರ್ಕೊಂಡು ಹೋದ್ರು ಮಗುಗೆ ಏನಾಗಲ್ಲ. ದೇವ್ರಿಗೆ ಕೋಟಿ ಕೋಟಿ thanks. ಮತ್ತೆ ಎಲ್ರು ಸೇರಿ ಪ್ರಾರ್ಥನೆ ಮಾಡಿ ಆ ಮಗು ಕೊನೆ ಉಸಿರಿರೋ ತನಕ ದೇವ್ರ ಆ ಮಗು ಸಾಕ್ಬೇಕಂತ ಎಲ್ರು ಪ್ರಾರ್ಥನೆ ಮಾಡಿ ಆ ಮಗುಗೋಸ್ಕರ. ಗಂಡು ಮಗು ಅವ್ರ ಗಂಡು ಮಗು ಕೇಳಿದಕ್ಕೆ ಅವ್ರು ದೇವ್ರ ಗಂಡು ಮಗುನ ಕೊಟ್ಟಿದ್ರು. ಮತ್ತೆ ಇನ್ನೊಂದ್ ಸರ್ತಿ ಆ ಡಾಕ್ಟರ್ ಹೇಳಿದ್ರು, 7 ತಿಂಗಳಲ್ಲಿ ಆಕೆ ಡೆಲಿವರಿ ಆಗ್ತೀನಿ, ಫಸ್ಟ್ನೇದು ಹೆಣ್ಮಗು ಆಯ್ತು ಆಕಿಗೆ, 7 ತಿಂಗಳಿಗೆ ಡೆಲಿವರಿ ಆಗುತ್ತೆ ಈ ಮಗುವಲ್ಲಿ ಅಂತರು. ದೇವ್ರ ಅದ್ಭುತ ಮಾಡೋದಕ್ಕೆ 7 ತಿಂಗಳು ಹೋಗಿ 9 ತಿಂಗಳು 10 ತಿಂಗಳಲ್ಲಿ ಡೆಲಿವರಿ ಆಗಿದೆ ಮಗು, ಅದರಿಂದನೂ ಸಾಕಿದ್ದಾರೆ. ಅವ್ರು ಗಂಡ್ ಮಗುನ್ ಕೇಳಿದ್ರು ಗಂಡ್ ಮಗುನ್ ಕೊಟ್ಟಿದ್ದಾರೆ. 9 ತಿಂಗಳಲ್ಲೇ ಡೆಲಿವರಿ ಮಾಡಿದ್ರೆ ಮಗುನ್ ಕೂಡ ಉಳಿಸಿದ್ದಾರೆ ದೇವ್ರು.
ಹಾಲೆಲೂಯ. ಇವತ್ತು ಮದರ್ಸ್ ಡೇ ಸ್ಪೆಷಲ್ ಇದು. ಹಾಲೆಲೂಯ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಒಂದೆರಡು ನಿಮಿಷ ನಂದೊಂದು ಸಾಕ್ಷಿ ಇದೆ. ಆ ಮಗು 7ನೇ ತಿಂಗಳಲ್ಲಿ ಆ ಹುಡುಗಿ ಪ್ರೆಗ್ನೆಂಟ್ ಇದ್ದಾಗ ನಾನು ಅಲ್ಲಿ ಪ್ರೇಯರ್ಗೆ ಹೋಗಿದ್ದೆ. ಸೊ ಎಲ್ಲ ಪ್ರೇಯರ್ ಮುಗೀತು. ಅವಳು ಹೇಳಿದ್ಲು, ನನ್ನ ಹೊಟ್ಟೆಲ್ ಮಗು ಇದೆ, ಡಾಕ್ಟರ್ ಹೇಳ್ತಾ ಇದಾರೆ ಮಗು ಉಳಿಯಲ್ಲ, ತೆಗಿಸ್ಬೇಕು ಅಂತ. ನನಗೆ ಒಂದ್ ನಿಮಿಷ ಇದಾಗ್ಬಿಡ್ತು. ಎಷ್ಟು ತಿಂಗಳು? 7 ತಿಂಗಳು. ನಾನಂದೆ ಒಂದ್ ಮಾತು, ಒಂದೇ ಒಂದ್ ಮಾತು ನೀನ್ ಕನ್ಫೆಸ್ ಮಾಡ್ಬೇಕೇನಂದ್ರೆ, ದೇವ್ರೆ ನನ್ ಮಗು ಜೀವದಿಂದ ಉಳಿಯುತ್ತೆ, ನಾನು ಅದನ್ನ ಸಭೆಗೆ ತಂದು ನಾನು ಸಾಕ್ಷಿ ಹೇಳ್ತೀನಿ ಅಂತ ನೀನ್ ಹೇಳ್ಬೇಕು ಅಂದೆ. ಅದಕ್ಕೆ ಅವಳು ಆಯ್ತು ನಾನು ಹೇಳ್ತೀನಿ ಅಂದ್ಲು. ಅಷ್ಟೇ ನಂಬಿಕೆ, ನೀನ್ ಆಯ್ತು ಅಂದೆಲ್ಲ ದೇವ್ರು ಅದನ್ನ ಮಾಡಿದ್ದಾರೆ. ಹಾಲೆಲೂಯ. ಅವತ್ತೇ ದೇವ್ರ ಆ ಮಗುವನ್ನ ಮುಟ್ಟಿದ್ದಾರೆ. ಓಕೆ, ಒಂದು ತಾಯಿಯ ನಂಬಿಕೆ. ಇವತ್ತು ಮದರ್ಸ್ ಡೇ ಸ್ಪೆಷಲು. ಸೊ ದೇವರು ಇವತ್ತು ಆ ತಾಯಿಯನ್ನ ಆ ಮಗುವನ್ನ ಬೇರ್ಪಡಿಸಿ, ನಿಜವಾಗ್ಲೂ ಅದು ಒಂದ್ 4 ದಿವಸ ನಾವೆಲ್ಲರೂ ಸ್ವಲ್ಪ ಗಡಿಬಿಡಿ ಆಗ್ಬಿಟ್ವಿ. ನಿಜವಾಗ್ಲೂ ನಾನು ಅದು ಡಾಕ್ಟರ್ ಹೇಳಿದ್ದು 1 ಅವರ್ ಅಂತ. ಸೊ 1 ಅವರ್ ಆಯ್ತು, ಸಾಯಂಕಾಲ ತನಕ ಉಳಿತು, ನೆಕ್ಸ್ಟ್ ಡೇ ಹೋಗ್ಬಿಡುತ್ತೆ, ಬೆಳಗ್ಗೆ ಸತ್ತೋಗುತ್ತೆ ಅಂತ. ಅವ್ರು ಅದನ್ನ ಹೇಳ್ತಾನೆ ಇದ್ದಾರೆ ನನಗೆ ಫೋನ್ ಮಾಡಿ, ಹಿಂಗ್ ಬೆಳಗ್ಗೆ ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಪ್ರೇಯರು, ಮತ್ತೆ ಇಲ್ಲ, 2 ದಿವಸ ಆಯ್ತು, 3 ದಿವಸ ಆಯ್ತು. ಸೊ ಸ್ಕ್ಯಾನಿಂಗ್ ಅಂದ್ರು, ಮತ್ತೆ ಹಾರ್ಟಲ್ಲಿ ಏನೋ ಪ್ರಾಬ್ಲಮ್ ಇದೆ. ಸೊ ನೋಡ್ರಿ, ಸೈತಾನ್ ಎಷ್ಟು ಗಲಿಬಿಲಿಗಳನ್ನ ನಮ್ಮ ಜೀವಿತದಲ್ಲಿ ತರ್ತಾನೆ. ಹಾಲೆಲೂಯ. ಆದ್ರೂ ಕೂಡ ಅದೆಲ್ಲವನ್ನ ಜಯಿಸ್ಲಿಕ್ಕೆ ದೇವ್ರು ನಮಗೆ ಒಂದು ಬಲವನ್ನ ಕೊಟ್ಟಿದ್ದಾರೆ. ಅದ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಅವರಿಗೆ ಇನ್ನು ಯೇಸುಸ್ವಾಮಿ ಬಗ್ಗೆ ಗೊತ್ತಿಲ್ಲ. ಸೊ ಅವರಿಬ್ರು ಅಕ್ಕ ತಂಗಿಯರು, ಅವ್ರಿಗಿನ್ನೂ ಯೇಸುಸ್ವಾಮಿ ಬಗ್ಗೆ ಗೊತ್ತಿಲ್ಲ. But Aarti really she is the dedicated, ಒಂಥರ ತಾಯಿಯಾಗಿ ಆ ಮಗುನ ಉಳಿಸ್ಕೊಂಡ್ಬಿಟ್ಲು. ಹಲ್ಲೆಲೂಯಾ. ಸೊ ಇವತ್ತು ನಿಜವಾಗಿ ಹೇಳ್ಬೇಕಂದ್ರೆ ಪ್ರಾರ್ಥನೆಯ ಬಲ ಎಷ್ಟಿದೆ ಅಂದ್ರೆ ಒಂದು ಜೀವವನ್ನ ಕೂಡ ಉಳಿಸುತ್ತೆ. ಆಮೇಲೆ ನಮ್ ದೇವ್ರು ಎಷ್ಟು ದೊಡ್ಡ ದೇವ್ರು, ಜೀವವನ್ನ ನಮ್ಮ ಮನುಷ್ಯರಾಗಿರುವಂತ ನಮ್ಮ ಪ್ರಾರ್ಥನೆಯನ್ನ ಕೇಳಿ ಜೀವವನ್ನೇ ಉಳಿಸುವಂತ ದೇವರಾಗಿದ್ದಾರೆ. ಸೊ ಈಗ ಎಲ್ಲ ನಮ್ಮ ಪ್ರಾರ್ಥನೆ ಏನಂದ್ರೆ, ಇಷ್ಟು ದಿವಸ ಆ ಹುಡುಗಿ ಒಬ್ಳು ಆ ಮಗುಗೋಸ್ಕರ ಹೋರಾಟ ಮಾಡಿ ಪ್ರಾರ್ಥನೆ ಮಾಡಿ ಆ ಮಗುವನ್ನ ಉಳಿಸ್ಕೊಂಡ್ಲು. ಈಗ ನಮ್ಮೆಲ್ಲರ ಪ್ರಾರ್ಥನೆ ಏನಂದ್ರೆ ಈ ಮಗು ಜೀವಿತ ಕಾಲವೆಲ್ಲ ದೇವ್ರ ಆ ಮಗುವನ್ನ ಕಾಯ್ಲಿ. ಸೊ ಹಾರ್ಟಲ್ಲಿ ಒಂದ್ ಸಣ್ಣ ಒಂದೇ ಒಂದು ಡಾಟ್ ತರ ಹೋಲಿದೆ ಅಂತ ಹೇಳಿದ್ದಾರೆ. ಬಟ್ ಅದು ತಿಂಗಳ ತಿಂಗಳ ಮಗುಗೆ ಕರ್ಕೊಂಡೋಗಿ ಮೆಡಿಸಿನ್ ಹಾಕಿದ್ರೆ ಆ ಮಗು ಆರಾಮಾಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಡಾಕ್ಟರ್ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ ದೇವ್ರು ಹೇಳಿದ್ದಾರೆ. ಹಲ್ಲೆಲೂಯಾ. ನಮ್ ದೇವ್ರ ಆಗ್ಲೇ ಆ ಮಗುಗೆ ಜೀವವನ್ನ ಆತನ ಅನುಗ್ರಹಿಸಿದಾನೆ. ಸೊ ನಾವು ನಮ್ಮ ಎಲ್ಲ ಕರೆಗಳನ್ನ ಮಗು ಕಡೆ ನಾವು ಚಾಚುತ್ತಾ ಸಭಾಪಾಲಕರ ಮಗುಗೋಸ್ಕರ ಪ್ರಾರ್ಥಿಸ್ತಾರೆ. ಹಾಗೂ ಅವ್ರದ್ರಲ್ಲಿ 5ನೇ ದಿವಸಕ್ಕೆ ಮಗು ಹೆಸರಿಡ್ಬೇಕಂತೆ, ನಿನ್ನೆ ಇಡ್ಬೇಕಿತ್ತು. ಬಟ್ ಆರ್ತಿದ್ ಒಂದೇ ಹಠ ಏನಂದ್ರೆ ಅವಳು ಹೇಳ್ದಂಗೆ ಚರ್ಚಲ್ಲೇ ಬಂದು ಆ ಮಗುಗೆ ಹೆಸರಿಡ್ಬೇಕು ಅಂತ. ಹಲ್ಲೆಲೂಯಾ. ಸೊ ಇವತ್ತು ತಾಯಿ ಮಗು ಆರೋಗ್ಯವಾಗಿ ಬಂದಿದ್ದಾರೆ. ಸೊ ಇವತ್ತು ಆ ಮಗು ಕೂಡ ಒಂದು ಹೆಸರನ್ನ ಇಲ್ಲಿ ಇಡ್ತೀವಿ. ಸೊ ಎಲ್ಲರೂ ನಮ್ಮ ಕರಗಳನ್ನು ನಾವು ಚಾಚುತ್ತಾ ಆ ಮಗು ಕಡೆ, ತಾಯಿ ಕಡೆ ದೇವ್ರ ಮನಸ್ಪೂರ್ವಕವಾಗಿ ಅವರನ್ನ ನಾವು ಆಶೀರ್ವದಿಸೋಣ.